ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರುವಂಥ ಬ್ಲೌಸ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಎಲ್ಲ ವಿಡಿಯೋಗೂ ಸ್ಪೆಷಲ್ ಸ್ಪೆಷಲ್ ಅಂತ ಹೇಳ್ತಾನೆ ಇರ್ತಾರಲ್ಲ ಮೇಡಮ್ ಅಂತ ಹೇಳ್ಬೋದು. ಏನಿಲ್ಲ, ಇದು ಕಾಮನ್ ಡಿಸೈನೇ. ನಾನು ಹೇಳ್ತೀನಿ, ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಮತ್ತು ಇದನ್ನ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನೀಟಾಗಿ ಡಿಸೈನ್ ಬರುತ್ತೆ. ಮತ್ತು ಈ ಡಿಸೈನ್ ಅನ್ನೋದು ಕಾಮನ್ ಡಿಸೈನ್ ಆಗಿದೆ. ಈ ಡಿಸೈನ್ ಏನಾದರೂ ನೀವು ಮಾಡಿದ್ದೇ ಆದರೆ ಕಸ್ಟಮರ್ಗೆ ಮೋಡ್ ಆಫ್ ಅಟ್ರಾಕ್ಷನ್ ತುಂಬ ಕ್ರಿಯೇಟ್ ಆಗುತ್ತೆ. ಮತ್ತು ಇದು ರೆಗ್ಯುಲರ್ ಕಾಮನ್ ಡಿಸೈನ್. ಇದು ತುಂಬ ಪ್ರಾಕ್ಟೀಸ್ ಮಾಡಿ. ಈ ಡಿಸೈನ್ನ ಕಾಮನ್ ಡಿಸೈನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಏನಪ್ಪ ಬರುತ್ತೆ, ಓಕೆನಾ? ನೋಡಿ, ಇವಾಗ ನಾನು ಸ್ವೀಟ್ ಹಾರ್ಟ್ ಶೇಪ್ಗೆ ಈ ಡಿಸೈನ ಹಾಕಿದ್ದೀನಿ. ಸ್ವೀಟ್ ಹಾರ್ಟ್ ಶೇಪ್ಗೆ ತುಂಬ ಚೆನ್ನಾಗಿ ಶೇಪ್ನ ಕೊಡಬೇಕು ನಾವು. ಸ್ವೀಟ್ ಹಾರ್ಟ್ ಶೇಪ್ನ ತೆಗಿಬೇಕಾದ್ರೆ ಚೂಪ್ ಅನ್ನೋದಿರುತ್ತಲ್ಲ, ಅದು ಮುಂದೆಗಡೆ ಮೂತಿ ಇರುತ್ತಲ್ಲ ಅದು, ಅದನ್ನು ನೀಟಾಗಿ ನೀವು ಏನಪ್ಪ ಫಿನಿಶಿಂಗ್ ನೀಟಾಗಿ ಕೊಡಬೇಕು. ಜರಿ ಥ್ರೆಡಲ್ಲಿ ಫಿನಿಶಿಂಗ್ ನೀಟಾಗಿ ಕೊಟ್ಟರೆ ಅದು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಇವಾಗ ನಾನು ಪೈಪಿಂಗ್ ಥ್ರೆಡ್ ಮೇಲೆ ಏನಪ್ಪ ಗ್ರೀನ್ ಕಲರ್ದು ಸಿಲ್ಕ್ ಥ್ರೆಡ್ನ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಯಾಕಂದರೆ ಸ್ಯಾರಿ ಗ್ರೀನ್ ಕಲರ್ ಇದೆ. ಸ್ಯಾರಿ ಗ್ರೀನ್ ಕಲರ್ ಇರೋದ್ರಿಂದ ನಾನು ಗ್ರೀನ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನೀವು ನಿಮ್ಮ ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ಬೋದು. ಆವಾಗ ಅದು ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ನೋಡಿ, ಎಷ್ಟು ನೀಟಾಗಿ ನಾನು ಕೊಡ್ತಾಯಿದ್ದೀನಿ. ಎಲ್ಲೂ ಅಷ್ಟು ವೇರಿಯೇಷನ್ ಮಾಡ್ತಾಯಿಲ್ಲ. ಮತ್ತು ನೆಕ್ಸ್ಟು ಆಚೆ ಈಚೆ ಎಲ್ಲೂ ಹೋಗ್ತಾಯಿಲ್ಲ. ಎಲ್ಲಿ ಥ್ರೆಡ್ ಇದೆಯೋ ಆ ಥ್ರೆಡ್ ಮೇಲೆ ನಾನು ಸಿಲ್ಕ್ ಥ್ರೆಡ್ನ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ, ಓಕೆನಾ? ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ನೋಡಿ. ಅಷ್ಟೇ ನೀಟಾಗಿ ನಿಮ್ಮದು ಕೂಡ ಬರಬೇಕು. ಫಿನಿಶಿಂಗ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಫಿನಿಶಿಂಗ್ ಬರ್ದೇ ನಾವೇನು ಮಾಡೋಕ್ಕಾಗಲ್ಲ. ಫಿನಿಶಿಂಗ್ ಬಂದರೆ ಮಾತ್ರ ನಾವು ನೀಟಾಗಿ ಫಿನಿಶಿಂಗ್ ಕೊಡೋಕ್ಕಾಗೋದು, ಓಕೆನಾ? ನೋಡಿ, ಎಷ್ಟು ಚೆನ್ನಾಗಿದೆ. ಮತ್ತು ನಾನು ನೋಡಿ ಪೈಪಿಂಗ್ ಥ್ರೆಡ್ನ ಯೂಸ್ ಮಾಡಿದರೂ ಕೂಡ ನಾನು ಅದು ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ಲಿಂಗ್ ಕೊಡಬೇಕಾದ್ರೆ ಎಷ್ಟು ನೀಟಾಗಿ ಆ ಶಾರ್ಪ್ನೆಸ್ ಅನ್ನೋದನ್ನ ಎಷ್ಟು ನೀಟಾಗಿ ಫಿಲ್ಲಿಂಗ್ ಕೊಟ್ಟಿದ್ದೀನಿ ಅಂತ ಅಷ್ಟೇ ನೀಟಾಗಿ ನೀವು ಅಷ್ಟೇ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು, ಓಕೆನಾ? ಇಷ್ಟು ನೀಟಾಗಿ ನೀವು ಫಿಲ್ಲಿಂಗ್ ಅನ್ನೋದು ಕೊಟ್ರಿ ಅಂದರೆ ಅಟ್ರಾಕ್ಷನ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡುವಂಥ ಸ್ಮಾಲ್ ಸ್ಮಾಲ್ ಮಿಸ್ಟೇಕೇನೆ ನಿಮಗೆ ಫಿನಿಶಿಂಗ್ ಅನ್ನೋದು ಔಟ್ ಆಗೋದು. ನಾನು ಎಲ್ಲೆಲ್ಲಿ ಯಾವ ಥರ ಫಿನಿಶಿಂಗ್ ಕೊಡ್ತಾಯಿದ್ದೀನಿ ಅಂತ ನೀವು ನೋಡ್ಕೊಳ್ಳಿ, ಓಕೆನಾ? ನೋಡಿದ್ರಿ ಅಂದರೆ ಅಷ್ಟು ನೀಟಾಗಿ ನೀವು ಫಿನಿಶಿಂಗ್ ಕೊಡ್ಬೋದು. ನೆಕ್ಸ್ಟು ಮುಂದಿನ ವೀಡಿಯೋಗಳಲ್ಲಿ ನಾನು ಒಂದೊಂದೇ ಬೇಸಿಕ್ ಸ್ಟಿಚಸ್ನೆಲ್ಲ ಹೇಳ್ಕೊಡ್ತಾ ಬರ್ತೀನಿ. ಆ ಬೇಸಿಕ್ ಸ್ಟಿಚಸ್ನ ಅಲ್ಲಿ ನಾನು ಈ ಪೈಪಿಂಗ್ ಥ್ರೆಡ್ ಮೇಲೆ ಯಾವ ಯಾವ ರೀತಿಯಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆ ರೀತಿಯಾಗೆಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬಾರ್ಡರ್ ಲೈನ್ ಸ್ಟಿಚ್ ಎಲ್ಲ ನೀಟಾಗಿ ಮಾಡ್ಬೋದು. ಒಂದನ್ನು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋದಲ್ಲಿ, ಏನಂದರೆ ನಾವು ಯಾವ ರೀತಿಯಾಗಿ ಫಿನಿಶಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀವಿ, ಯಾವ ರೀತಿಯಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀವಿ ಅನ್ನೋದನ್ನ ನೀವು ನೋಡಬೇಕಾಗುತ್ತೆ. ಅಷ್ಟು ನೀಟಾಗಿ ನೀವು ನೋಡಿ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಮಾತ್ರ ಬರುತ್ತೆ. ಯಾರ ಬೇರೆ ಕಾಟಾಚಾರಕ್ಕೆ ಏನಾದರೂ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಹೇಳ್ತೀನಿ, 100% ಗ್ಯಾರಂಟಿ ಆ ಡಿಸೈನ್ ನಿಮಗೆ ಬರೋದಿಲ್ಲ ಅಂದರೆ ಬರೋದಿಲ್ಲ. ಆ ರೀತಿಯಾಗಿ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ನೋಡಿ, ಈ ರೀತಿಯಾಗಿ ನೀವು ಫಿಲ್ಲಿಂಗ್ ಕೊಡಬೇಕು. ಎಷ್ಟು ನೀಟಾಗಿ ನಾನು ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ ಅಂತ. ಈಗ ನಾನು ಏನು ಮಾಡಿದ್ದೆ ಅಂದರೆ, ನನಗೆ ಒಂದು ಆವ್ರೇಜಲ್ಲಿ ಮೈಂಡಲ್ಲಿ ಆವ್ರೇಜ್ ಇಂಚಸ್ನ ಜ್ಞಾಪನ ಮಾಡಿಕೊಂಡಿರ್ತೀನಿ. ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ನ ಫಿಲ್ಲಿಂಗ್ ಮಾಡೋಕ್ಕೆ ಎಷ್ಟು ಸ್ಪೇಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟು ಸ್ಪೇಸ್ನ ನಾನು ಬಿಟ್ಟು ಪೈಪಿಂಗ್ ಥ್ರೆಡ್ ಮೇಲೆ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಬಾಲ್ ಚೈನು ಸ್ಟೋನ್ ಚೈನ್ನ ಯಾಕೆ ನಾನು ಫಸ್ಟೇ ಅಟ್ಯಾಚ್ ಮಾಡಿಲ್ಲ, ಅಂದರೆ ಬಾಲ್ ಚೈನ್ ಮೇಲೆ ನೀಡಲು ಕೂತಾಗ ನಾವು ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ಲಿಂಗ್ ಅನ್ನೋದು ಕೊಟ್ಟಾಗ ಬಾಲ್ ಚೈನ್ ಮೇಲೆ ಏನಪ್ಪ ಇದು ನೀಡಲು ಕೂತ್ಕೊಂಡ್ರೆ ಬಾಲ್ ಚೈನ್ ಎಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆ ಬಾಲ್ ಚೈನ್ ಡ್ಯಾಮೇಜ್ ಆದರೆ ಅದು ಫಿನಿಶಿಂಗ್ ಅನ್ನೋದು ಹೋಗುತ್ತೆ. ಬ್ಲೌಸ್ ಫಿನಿಶಿಂಗ್ ಅನ್ನೋದು ವೆರಿ ಇಂಪಾರ್ಟೆಂಟು. ನಾವು ಯಾವ ರೀತಿಯಾಗಿ ಫಿಲ್ಲಿಂಗ್ ಕೊಟ್ಟು ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ವು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಫೈನಲಾಗಿ ನಾವು ಲುಕ್ ಅನ್ನೋದು ಯಾವ ರೀತಿ ಕೊಟ್ಟು ಆ ಬ್ಲೌಸ್ಗೆ ಮತ್ತು ಯಾವ ರೀತಿಯಾಗಿ ಬಂತು ಅದು ಡಿಸೈನ್ ಅನ್ನೋದು ವೆರಿ ಇಂಪಾರ್ಟೆಂಟು, ಓಕೆನಾ? ನೋಡಿ, ಇವಾಗ ನಾನು ಒಂದು ಕಡೆಗೆ ಮಾತ್ರ ಬಾಲ್ ಚೈನ್ನ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಇನ್ನೊಂದು ಸೈಡ್ಗೆ ಬಾಲ್ ಚೈನು ಮತ್ತು ಸ್ಟೋನ್ ಚೈನು ಎರಡನ್ನೂ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಮೂರು ಬಾಲ್ ಚೈನು ಸ್ಟೋನ್ ಚೈನು ಎರಡು ಮಾತ್ರ ಕೊಟ್ಟಿದ್ದೀನಾ, ಬಾಲ್ ಚೈನು ಸ್ಟೋನ್ ಚೈನ್ ಎರಡು ಮಾತ್ರ ಕೊಟ್ಟಿದ್ದೀನಿ. ಆಮೇಲೆ ನೋಡಿ, ನಾನು ಶಾರ್ಪ್ನೆಸ್ ಅನ್ನೋದು, ಆ ಸ್ವೀಟರ್ ಶೇಪ್ದು ಶಾರ್ಪ್ನೆಸ್ ಅನ್ನೋದು ಇದೆಯಲ್ಲ, ಆ ಶಾರ್ಪ್ನೆಸ್ ಅನ್ನೋದನ್ನ ನಾನು ಔಟ್ ಮಾಡಿಲ್ಲ. ಆ ಶಾರ್ಪ್ನೆಸ್ ಅನ್ನೋದನ್ನ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದೀನಿ. ಅಷ್ಟೇ ನೀಟಾಗಿ ನೀವು ಫಿನಿಶಿಂಗ್ ಅನ್ನೋದು ಕೊಡಬೇಕು, ಓಕೆನಾ? ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಕೊಟ್ಟರೆ ನಿಮ್ಮ ನೋಡಿ ಎಷ್ಟು ಲುಕ್ ಬರ್ತಾಯಿದೆ. ಇಷ್ಟೇ ಇದ್ರೂ ಕೂಡ ಅದು ಎಷ್ಟು ಲುಕ್ ಬರ್ತಾಯಿದೆ ನೋಡಿ. ಅಷ್ಟು ನೀಟಾಗಿ ನಿಮ್ಮದು ಕೂಡ ಲುಕ್ ಬರಬೇಕು, ಓಕೆನಾ? ಬ್ಲೌಸ್ಗೆ ವರ್ಕ್ ಹಾಕಿದಾಗ ಅಷ್ಟು ನೀಟಾಗಿ ವರ್ಕ್ ಬರಬೇಕು. ಪ್ರತಿಯೊಂದು ಮಿರರ್ ವರ್ಕ್ ಆಗಿರ್ಬೋದು, ಕೋಡಿಂಗ್ ಆಗಿರ್ಬೋದು, ಮತ್ತು ರಿಂಗ್ ನಾಟ್ಸ್ ಆಗಿರ್ಬೋದು, ಪ್ರತಿಯೊಂದೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಪ್ರಾಕ್ಟೀಸ್ ಯಾವ ಥರ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಪ್ರತಿಯೊಂದೂ. ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸ್ ನಡೀತಾ ಇದೆ ಯೂಟ್ಯೂಬಲ್ಲಿ, ನೋಡಿ ಕಲೀರಿ. ನಾನು ಹೇಳ್ಕೊಡ್ತಾ ಇದ್ದೀನಿ, ಪ್ರತಿಯೊಂದು ವಿಚಾರಗಳನ್ನು ಕಲೀರಿ. ಯಾಕಂದರೆ ಇದರಲ್ಲಿ ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರಬೇಕು, ಓಕೆನಾ? ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದರೆ ಮಾತ್ರ. ನೋಡಿ, ನಾನಿವಾಗ ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ದೀನಿ ಕೈಲಿ. ಆ ಫ್ಲವರ್ನ ಡ್ರಾ ಮಾಡ್ಕೊಂಡಾದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಫಸ್ಟೇ ಮಧ್ಯೆ ಫಿಲ್ಲಿಂಗ್, ಆ ಫ್ಲವರ್ ಮಧ್ಯೆ ಫಸ್ಟೇ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿಲ್ಲ. ಯಾಕೆ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿಲ್ಲ ಅಂತಂದರೆ, ಏನಪ್ಪ ಇದು, ಇವಾಗ ನಾನು ಅದನ್ನ ಫಿಲ್ಲಿಂಗ್ ಕೊಟ್ಬಿಟ್ಟು ಅದ್ರ ಸುತ್ತ ನಾನು ಲೀಫ್ನ ಡ್ರಾ ಮಾಡಿದಾಗ ಆ ಮಧ್ಯೆ ಇರೋದ್ರ ಮೇಲೆ ಸೂಜಿ ಹೋಗಿ ಬೀಳ್ತಂದರೆ ಫಿನಿಶಿಂಗ್ ಅನ್ನೋದು ಔಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಮಧ್ಯೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿಲ್ಲ, ಓಕೆನಾ? ಆಮೇಲೆ ಕೊಟ್ಕೊಳ್ಳೋಣ ನೆಕ್ಸ್ಟು. ಯಾಕಂದರೆ ಗೋಲ್ಡ್ ಕಲರ್ ಜರೀಲಿ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಗೋಲ್ಡ್ ಕಲರ್ ಜರೀಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಾಗ ಸುತ್ತ ಕವರಿಂಗ್ಗೆ ಗೋಲ್ಡ್ ಕಲರ್ನೇ ಕವರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಗೋಲ್ಡ್ ಕಲರ್ ಕವರಿಂಗ್ ಅನ್ನೋದನ್ನ ಕೊಟ್ಟಿಲ್ಲ, ಓಕೆನಾ? ಇವಾಗ ನೋಡಿ, ನಾನು ಎಷ್ಟು ನೀಟಾಗಿ ಡ್ರಾ ಮಾಡಿಕೊಂಡು ಅದಕ್ಕೆ ಎಷ್ಟು ನೀಟಾಗಿ ಫಿಲ್ಲಿಂಗ್ ಅನ್ನೋದು ಕೊಡ್ತಾಯಿದ್ದೀನಿ ಅಂತ. ನಾನು ಇದನ್ನೆಲ್ಲ ಮಾಡಿ ಡಿಸೈನ್ಸ್ ಎಲ್ಲ ತುಂಬ ದಿನನೇ ಆಯಿತು, ಬಟ್ ಆದರೆ ವೀಡಿಯೋನ ಇವಾಗ ಬಿಡ್ತಾಯಿದ್ದೀನಿ. ಈ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ 100% ಹೇಳ್ತೀನಿ, ಸಕ್ಸಸ್ ಆಗೇ ಆಗ್ತೀರಾ. ಬೇಸಿಕ್ ಸ್ಟಿಚಸ್ನ ಫಸ್ಟು ಕಲ್ತ್ಕೊಳ್ಳಿ, ಓಕೆನಾ? ನಾನು ಇವಾಗ ಮತ್ತೆ 2026ರಲ್ಲಿ ಮತ್ತೆ ಕ್ಲಾಸ್ ಶುರು ಮಾಡಿದ್ದೀನಿ. 2025ಲ್ಲೂ ಶುರು ಮಾಡಿದ್ದೀನಿ, ಅದರಲ್ಲೂ ಇದೆ ಕ್ಲಾಸಸ್ಸು. 2026ಲ್ಲೂ ಇದೆ ಕ್ಲಾಸಸ್ಸು. ಯಾವುದಾದ್ರೂ ನೋಡಿ ಕಲಿಬೋದು, ಓಕೆನಾ? ನೀವು ನೀಟಾಗಿ ಕಲಿಬೇಕು. ಆದರೆ ನಾವು ಯಾವುದೇ ಒಂದು ಡಿಸೈನ್ ಮಾಡಲಿ, ಅದು ಒಂದೇ ಸಮ ಬರಬೇಕು ಡಿಸೈನು, ವೇರಿಯೇಷನ್ ಬರಬಾರ್ದು. ವೇರಿಯೇಷನ್ ಬಂತು ಅಂದರೆ ಅದು ಫಿನಿಶಿಂಗ್ ಔಟ್ ಆಗುತ್ತೆ. ಫಿನಿಶಿಂಗ್ ಯಾಕೆ ಔಟ್ ಆಗುತ್ತೆ ಅಂತಂದರೆ ನಾನು ಹೇಳ್ತೀನಿ, ಕೇಳಿಸ್ಕೊತಾ ಇರಿ ಹಂಗೇನೆ. ಫಿನಿಶಿಂಗ್ ಅನ್ನೋದು ಎಂತ ಎಂತಲ್ಲಿ ಹೋಗುತ್ತೆ, ಬ್ಲೌಸಲ್ಲಿ ನಾವು ವರ್ಕ್ ಮಾಡಬೇಕಾದ್ರೆ ಫಿನಿಶಿಂಗ್ ಅನ್ನೋದು ಯಾವ ರೀತಿಯಾಗಿ ಔಟ್ ಆಗುತ್ತೆ ಅಂತ. ನಂಬರ್ 1 ಏನಂದರೆ, ನಾವು ಜರಿ ಥ್ರೆಡಲ್ಲಿ ಫಿಲ್ಲಿಂಗ್ನ ಯಾವ ಥರ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಫಿಲ್ಲಿಂಗ್ ಕೊಡಬೇಕಾದ್ರೆ ಒಂದು ಅಗಲ ಮಾಡೋದು ಒಂದು ಹತ್ರ, ಒಂದು ಹತ್ರ ದೊಡ್ಡ ಮಾಡೋದು, ಆ ಥರ ಮಾಡಬಾರ್ದು. ಫಿಲ್ಲಿಂಗ್ ಅನ್ನೋದನ್ನ ನಾವೇನು ಮಾಡಬೇಕು, ಫಿಲ್ಲಿಂಗ್ ಅನ್ನೋದು ಕೊಡಬೇಕಾದ್ರೆ ನಾವು ಕೆಳಗಡೆ ಲಿವರ್ ಇರುತ್ತಲ್ವ, ಆ ಲಿವರ್ನ ಅಡ್ಜಸ್ಟ್ ಮಾಡಿಕೊಂಡು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾ ಇರ್ತೀವಿ ಅಂದ್ಕೊಳ್ಳಿ. ಅದನ್ನ ಕಾಲಲ್ಲಿ ಲೆಗ್ಗಲ್ಲೇ ಮೂವ್ ಮಾಡ್ಕೊಂಡು ಕೊಡ್ತಾ ಇರಬೇಕಾದ್ರೆ ಸ್ವಲ್ಪ ಏನಪ್ಪ ವೇರಿಯೇಷನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ಲೆಗ್ನ ಕೆಳಗಡೆ ಡೌನ್ ಮಾಡಿದ್ರೆ ಆ ಬಾರ್ಡರ್ ಲೈನ್ ಸ್ಟಿಚ್ ಕೊಟ್ಟಿರ್ತೀವಲ್ಲ ಜರಿ ಥ್ರೆಡಲ್ಲಿ, ಅದು ವೇರಿಯೇಷನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ನಂಬರ್ 3ಗೆ ಫಿಕ್ಸ್ ಮಾಡ್ಕೋಬೇಕು. ಇನ್ನು ಮಿಷಿನಲ್ಲಿ ನಂಬರ್ 3ಗೆ ಫಿಕ್ಸ್ ಮಾಡ್ಕೋಬೇಕು. ನಂಬರ್ನ ನಂಬರ್ 3ಗೆ ಫಿಕ್ಸ್ ಮಾಡಿಕೊಂಡ್ರೆ ಅದೇನು ಆಗುತ್ತೆ ಅಂದರೆ ಫಿಕ್ಸಿಂಗ್ ಆಗಿರುತ್ತೆ. ಫಿಕ್ಸಿಂಗ್ ಆಗಿದ್ಮೇಲೆ ಅದನ್ನ ನೀಟಾಗಿ ನಾವು ಮಾಡ್ಕೋತಾ ಹೋಗ್ಬೋದು, ಅದೇ ನಂಬರಲ್ಲಿ ಮಾಡ್ಕೋತಾ ಹೋಗ್ಬೋದು. ಓಕೆನಾ? ಕೆಲವೊಂದಕ್ಕೆ ಮಾತ್ರ ನಾವು ಆ ಥರ ಲಿವರ್ನ ಅಡ್ಜಸ್ಟ್ ಮಾಡಿಕೊಂಡು ಫಿಕ್ಸ್ ಮಾಡಿಕೊಂಡು ಮಾಡ್ಬೋದು. ಕೆಲವೊಂದನ್ನು ಮಾಡೋಕ್ಕಾಗಲ್ಲ. ಯಾವ್ಯಾವುದನ್ನು ಮಾಡೋಕ್ಕಾಗಲ್ಲ ಅಂದರೆ ಲೀಫ್ ಡಿಸೈನ್ ಮಾಡೋಕ್ಕಾಗಲ್ಲ, ಫ್ಲವರ್ ಫಿಲ್ಲಿಂಗ್ ಡಿಸೈನ್ನ ಮಾಡೋಕ್ಕಾಗಲ್ಲ. ಮತ್ತು ನೆಕ್ಸ್ಟು ಏನಪ್ಪ ಇನ್ಯಾವುದು ಡಿಸೈನು, ಡಿಫ್ರೆಂಟ್ ಡಿಸೈನ್ ಶೇಪ್ಸ್ನ ಡ್ರಾ ಮಾಡೋಕ್ಕೆ ಆ ಥರ ಫಿಕ್ಸ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಓಕೆನಾ? ಶೇಪ್ಸ್ ಎಲ್ಲ ಡ್ರಾ ಮಾಡಬೇಕಾದ್ರೆ ನಾವು ಡಿಫ್ರೆಂಟ್ ಶೇಪ್ಸ್ನೆಲ್ಲ ಡ್ರಾ ಮಾಡಬೇಕಾದ್ರೆ ಲೆಗ್ಗಲ್ಲೇ ಮೂವ್ ಮಾಡಿ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು ಪ್ರತಿಯೊಂದನ್ನು ಕಲಿಬೇಕು ಅಂತ. ನಿಮಗೆ ಅದು ಗೊತ್ತಾಗಿಲ್ಲ ಅಂತ ಅಂದರೆ ಸ್ಟಾರ್ಟಿಂಗಲ್ಲಿ ನಿಮಗೆ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂದರೆ ಆಲ್ಮೋಸ್ಟ್ ಸ್ವಲ್ಪ ಫಿಕ್ಸ್ ಮಾಡಿಕೊಂಡು ಇಲ್ಲ ಸ್ಲೋನ ಮಷಿನ ಸ್ಲೋಲಿ ಇಟ್ಕೊಂಡು ನೀವು ಏನಪ್ಪ ಇದು ರನ್ ಮಾಡ್ತಾ ಹೋಗಿ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ಓಕೆನಾ? ಯಾರ್ಯಾರಿಗೆ ಡಿಸೈನ್ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ನಮ್ಮ ಕ್ಲಾಸಸ್ನೆಲ್ಲ ಫ್ರೀ ಕ್ಲಾಸಸ್ನೆಲ್ಲ ನೋಡಿ ಪ್ರಾಕ್ಟೀಸ್ ಮಾಡಿ. ಮತ್ತು ತುಂಬ ವೀಡಿಯೋಸ್ನೆಲ್ಲ ಬಿಡ್ತಾಯಿದ್ದೀನಿ, ಅದನ್ನೆಲ್ಲ ನೋಡಿ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ. ಪ್ರತಿಯೊಂದು ವೀಡಿಯೋದಲ್ಲೂ ಪ್ರತಿಯೊಂದು ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಪ್ರತಿಯೊಂದು ವೀಡಿಯೋನೂ ನೀವು ಕೊನೆವರೆಗೂ ನೋಡಿದ್ರಿ ಅಂದರೆ ಏನೇನು ಟಿಪ್ಸ್ ಬೇಕು, ಟ್ರಿಕ್ಸ್ ಬೇಕು ಅದರಲ್ಲಿ ಗೊತ್ತಾಗುತ್ತೆ. ಮೇಡಮ್ ಏನು ಡಿಸೈನ್ ಮಾಡ್ತಾಯಿದ್ದಾರೆ ಅದನ್ನು ಓಡಿಸ್ಬಿಟ್ಟು ಲಾಸ್ಟಲ್ಲಿ ಹೇಗೆ ಬರುತ್ತೋ ನೋಡೋಣ ಅಂದ್ಬಿಟ್ಟು ನೋಡಿಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ನಾವು ಹೇಳ್ತಾ ಇರುವಂಥ ಟಿಪ್ಸು ನಿಮಗೆ ಫಾಲೋ ಮಾಡ್ಕೊಳಕ್ಕಾಗಲ್ಲ. ಓಕೆನಾ? ನೀವು ಏನಾದರೂ ಪ್ರಾಬ್ಲಮ್ ಬಂದಿದ್ದರೆ, ನಿಮಗೆ ಅಪ್ಪಿತಪ್ಪಿ ಏನಾದರೂ ಪ್ರಾಬ್ಲಮ್ ಬಂದಿತ್ತಂದರೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಯಾಕಂದರೆ ನಾವು ಆಲ್ರೆಡಿ ಹೇಳಿರ್ತೀನಿ ಏನಪ್ಪ ಟಿಪ್ಸ್ನ, ನೀವು ಅದನ್ನ ಫಾಲೋ ಮಾಡಿರಲ್ಲ, ಆದ್ದರಿಂದ ಆ ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ನೋಡಿದ್ರಲ್ಲ ನೀವು, ನೋಡಿ ನಾನು ಎಷ್ಟು ನೀಟಾಗಿ ಮಾಡ್ತಾಯಿದ್ದೀನಿ, ಎಷ್ಟು ನಿಧಾನವಾಗಿ ಮಾಡ್ತಾಯಿದ್ದೀನಿ, ಮತ್ತು ಹೆಂಗೆ ರನ್ ಮಾಡ್ತಾಯಿದ್ದೀನಿ ಮಿಷಿನ್ನ, ಯಾವ ಥರ ಪೊಸಿಷನಲ್ಲಿ ಎಂಬ್ರಾಯ್ಡ್ರಿ ರಿಂಗ್ ಅನ್ನೋದನ್ನ ತಿರುಗಿಸ್ಕೋತಾ ಇದ್ದೀನಿ, ಅದನ್ನೆಲ್ಲ ನೋಡಬೇಕಾಗುತ್ತೆ. ಓಕೆನಾ? ಪೇಪರ್ ಕ್ಯಾನ್ವಾಸ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ. ಪೇಪರ್ ಕ್ಯಾನ್ವಾಸ್ನ ನೀವು ಏನಪ್ಪ ಮಷಿನ್ ವರ್ಕಿಗೆ ಮಾತ್ರ ಯೂಸ್ ಮಾಡ್ಬೋದು. ಏನಪ್ಪ ಹ್ಯಾಂಡ್ ವರ್ಕ್, ಇದಕ್ಕೆ ಹ್ಯಾಂಡ್ ವರ್ಕ್ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಮತ್ತು ಪ್ಯಾಚ್ ವರ್ಕ್ ಮಾಡೋಕ್ಕೂ ಯೂಸ್ ಮಾಡೋಕ್ಕಾಗಲ್ಲ. ಯಾಕೆ ನಾವು ಪ್ಯಾಚ್ ವರ್ಕ್ ಮಾಡೋಕ್ಕೆ ಆ ಪೇಪರ್ ಕ್ಯಾನ್ವಾಸ್ ಅನ್ನೋದನ್ನ ಯೂಸ್ ಮಾಡೋಕ್ಕಾಗಲ್ಲ ಅಂದರೆ ಅದರಲ್ಲಿ ಗಮ್ ಅನ್ನೋದು ಇರಲ್ಲ. ಇವಾಗ ನಾವು ಕ್ಯಾನ್ವಾಸ್ ಪೇಪರ್ನ ನಾವು ಐರನ್ ಮಾಡಿದಾಗ ಹೋಗಿ ಟಕ್ ಅಂತ ಕಚ್ಕೊಳ್ಳುತ್ತೆ. ನಾವು collar, round collar, shirt collar ಅದನ್ನೆಲ್ಲ ಮಾಡಬೇಕಾದ್ರೆ ಆ ಕ್ಯಾನ್ವಾಸ್ ಪೇಪರು ಟಕ್ ಅಂತ ಹೋಗಿ ಕಚ್ಕೊಳ್ಳುತ್ತೆ. ಐರನ್ ಮಾಡ್ದಟ್ಗೆ ಅದಕ್ಕೆ ಬಿಸಿಯನ್ನು ತಾಕ್ದಟ್ಗೆ ಅದು ಮೇಣದ ಬತ್ತಿ ಮೆಲ್ಟ್ ಆದಂಗೆ ಅದು ಮೆಲ್ಟ್ ಆಗಿಬಿಟ್ಟು ಬ್ಲೌಸ್ಗೆ ಹೋಗಿ ಕಚ್ಕೊಳ್ಳುತ್ತೆ. ಈ ಪೇಪರ್ ಕ್ಯಾನ್ವಾಸ್ ಆ ಥರ ಅಲ್ಲ. ನಾವು ಎಷ್ಟೇ ಏನಪ್ಪ ಐರನ್ ಮಾಡಲಿ ಏನೇ ಮಾಡಲಿ ಅದು ಮೆಲ್ಟು ಆಗೋಲ್ಲ, ಏನಿಲ್ಲ. ಅದ್ರಲ್ಲಿ ಮೆಲ್ಟ್ ಆಗುವಂಥದ್ದು ಏನೂ ಇರಲ್ಲ. ಪೇಪರ್ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಅದನ್ನು ನಾವು ಮಷಿನ್ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡಬೇಕು. ಯಾಕೆ ನಾವು ಪ್ಯಾಚ್ ವರ್ಕ್ ಮಾಡೋಕ್ಕೆ ಯೂಸ್ ಮಾಡೋ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಬಾರ್ದು ಅಂದರೆ, ಪ್ಯಾಚ್ ವರ್ಕ್ ಯೂಸ್ ಮಾಡುವಂಥ ಪೇಪರ್ ಕ್ಯಾನ್ವಾಸು ಏನಾಗಿರುತ್ತೆ ಅಂತಂದರೆ ಅದರಲ್ಲಿ ಏನಪ್ಪ ಅಂಟಿರುತ್ತಲ್ವ, ಅದು ಹೋಗಿ ಅಂಟ್ಕೊಬಿಡುತ್ತೆ. ನಾವು ವರ್ಕ್ ಆಗ್ತಾ ಇದ್ದಂಗೆ ಅಂಟ್ಕೊಬಿಡುತ್ತೆ ಮತ್ತು ಕಚ್ಕೊಳ್ಳುತ್ತೆ ಅದು. ಅದು ತುಂಬ ಬಿಗಿ ಇರುತ್ತೆ, ಅದನ್ನ ನಾವು ವರ್ಕ್ ಹಾಕೋಕ್ಕಾಗಲ್ಲ. ಅದರಿಂದ ವರ್ಕ್ ಹಾಕ್ಬೋದು, ವರ್ಕ್ ಹಾಕೋಕ್ಕಾಗಲ್ಲ ಅಂತಲ್ಲ, ವರ್ಕ್ ಹಾಕ್ಬೋದು. ಲಾಸ್ಟಲ್ಲಿ ಫೈನಲ್ ಫಿನಿಶಿಂಗ್ ಕೊಡ್ತೀವಿ ನೋಡಿ, ರಿಮೂವ್ ಮಾಡ್ತೀವಲ್ಲ, ರಿಮೂವ್ ಮಾಡೋಕ್ಕಾಗಲ್ಲ ಅದನ್ನ ಪೇಪರ್ನ, ತುಂಬ ಕಷ್ಟ ಆಗುತ್ತೆ. ಎಷ್ಟೊಂದು ಜನ ಪೇಪರ್ ಕ್ಯಾನ್ವಾಸ್ನ ಈ ಅನುಭವ ನಿಮಗೂ ಆಗಿದ್ರೆ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೇಕು. ಏನಂದರೆ ಆ ಪೇಪರ್ ಕ್ಯಾನ್ವಾಸ್ನ ರಿಮೂವ್ ಮಾಡೋಕ್ಕಾಗದೆ ಕೈಲಿ ಟ್ರಿಮ್ಮರಲ್ಲೋ ಇಲ್ಲ ಕತ್ತಿಲೋ ಕಟ್ ಮಾಡೋಕ್ಕೋಗಿ ಬಟ್ಟೆನೇ ಕಟ್ ಮಾಡಿಬಿಟ್ಟಿರ್ತೀರ, ಎಷ್ಟೊಂದು ಸರಿ ನೋಡ್ಕೊಂಡೇ ಇರಲ್ಲ. ಆ ಥರ ಪ್ರಾಬ್ಲಮ್ ಬರಬಾರ್ದು ಅಂತಂದರೆ ನಾವು ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡಬೇಕು, ಓಕೆನಾ? ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡಿದ್ವಿ ಅಂದರೆ ನಾವು ಪೇಪರ್ ಕ್ಯಾನ್ವಾಸ್ನ ನಾವು ಯೂಸ್ ಮಾಡಿದ್ವಿ ಅಂತಂದರೆ ಆ ಥರ ಕತ್ರಿಲೆಲ್ಲ ರಿಮೂವ್ ಮಾಡೋ ಚಾನ್ಸಸ್ ಏನೂ ಇರಲ್ಲ. ಈಸಿಯಾಗಿ ಕೈಲೇ ರಿಮೂವ್ ಮಾಡ್ಬೋದು, ಓಕೆನಾ? ಈಸಿಯಾಗಿ ನಾವು ಕೈಲೇ ರಿಮೂವ್ ಮಾಡಿ ಈಸಿಯಾಗಿ ನಾವು ಏನಪ್ಪ ಫಿನಿಶಿಂಗ್ ಅನ್ನೋದನ್ನ ಬೆಟರ್ ಲುಕ್ಕಾಗಿ ಕೊಡ್ಬೋದು. ಇವಾಗ ಟೈಲರ್ಸ್ ಯಾರಾದರೂ ನಿಮಗೆ ವರ್ಕ್ ಹಾಕ್ಕೊಡಿ ಅಂತ ಕೊಡ್ತಾರೆ ಅಂದ್ಕೊಳ್ಳಿ ಬ್ಲೌಸ್ನ. ಆ ಥರ ವರ್ಕ್ ಹಾಕ್ಕೊಡಿ ಅಂತ ಕೊಟ್ಟಾಗ ನಾವು ಕ್ಯಾನ್ವಾಸ್ ಪೇಪರೆಲ್ಲ ನೀಟಾಗಿ ರಿಮೂವ್ ಮಾಡಿ ಸ್ಟಿಚ್ ಅವರೇ ಮಾಡ್ಕೋತಾರೆ. ಇಲ್ಲ ಸ್ಟಿಚಿಂಗ್ ಬ್ಲೌಸ್ ಆದರೂ ಕೊಟ್ಟು ಕಳಿಸಿರ್ತಾರೆ ಯಾರು ಕಸ್ಟಮರ್ ಇವರು ಟೈಲರ್ಸು, ಸ್ಟಿಚ್ ಮಾಡಿ ಹಾಫ್ ಸ್ಟಿಚ್ ಮಾಡಿ ಕೊಟ್ಟಿದ್ದಾಗ ನಾವು ಈ ಥರ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಿದ್ವಿ ಅಂದರೆ, ಪ್ಯಾಚ್ ವರ್ಕ್ ಯೂಸ್ ಮಾಡುವಂಥ ಕ್ಯಾನ್ವಾಸ್ ಪೇಪರ್ನ ನಾವೇನಾದರೂ ಯೂಸ್ ಮಾಡಿದ್ವಿ ಅಂತಂದರೆ ನಿಜ ಹೇಳ್ತೀನಿ 100% ಅದನ್ನ ರಿಮೂವ್ ಮಾಡೋಕ್ಕಾಗಲ್ಲ. ಕಸ್ಟಮರು ಆ ಫಿನಿಶಿಂಗ್ ಕೂಡ ಇಷ್ಟಪಡಲ್ಲ. ಎಷ್ಟೊಂದು ಜನ ಆ ಕ್ಯಾನ್ವಾಸ್ ಪೇಪರ್ನ ಹಾಕ್ತಾರೆ ಅಂತಲೇ ತುಂಬ ಜನ ಏನಪ್ಪ ಎಂಬ್ರಾಯ್ಡ್ರಿ ಮಾಡಿಸ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ. ಹಾಫ್ ಸ್ಟಿಚ್ ಮಾಡಿಬಿಟ್ಟು ಕೊಟ್ಟಾಗ ಆ ಪೇಪರ್ ಕ್ಯಾನ್ವಾಸ್ನ ಕ್ಯಾನ್ವಾಸ್ ಇದಕ್ಕಾಗ್ತಿಲ್ಲ, ಪ್ಯಾಚ್ ವರ್ಕ್ಗೆ ಕ್ಯಾನ್ವಾಸ್ ಪೇಪರು ಅದನ್ನು ನಾವು ಹಾಕಿದಾಗ ಏನಾಗುತ್ತೆ ಅಂದರೆ ರಿಮೂವ್ ಮಾಡೋಕ್ಕಾಗಿರಲ್ಲ, ಹಂಗೆ ಬಿಟ್ಟಿರ್ತೀವಿ. ಅದು ಅವ್ರಿಗೆ ಚುಚ್ತಾ ಇರುತ್ತೆ ಆ ಪೇಪರ್ ಇದು ಕ್ಯಾನ್ವಾಸು. ಅದಕ್ಕೆ ಅದು ಬುಕ್ರಮ್ ಪೇಪರ್ ಅಂತಲೂ ಕರೀತಾರೆ. ಆ ಕ್ಯಾನ್ವಾಸು ಆ ಥರ ಚುಚ್ಚೋದ್ರಿಂದ ನಮಗೆ ಮತ್ತೆ ಟೈಲರ್ಸಿಂದ ಕಂಪ್ಲೇಂಟ್ಸ್ ಅನ್ನೋದು ರೈಸ್ ಆಗುತ್ತೆ. ಆ ಥರ ಪ್ರಾಬ್ಲಮ್ಸ್ ಎಲ್ಲ ಆಗಬಾರ್ದು ಅಂದರೆ ನಾವು ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡಿ ನೀಟಾಗೆಲ್ಲ ರಿಮೂವ್ ಮಾಡಿ ಆ ಪೇಪರ್ ಕ್ಯಾನ್ವಾಸ್ನ ಕೆಳಗಡೆ ಅಂದರೆ ಬ್ಲೌಸಿಂದ ಕೆಳಗಡೆ ಇರುವಂಥ ಥ್ರೆಡ್ ಎಲ್ಲ ನೀಟಾಗಿ ಟ್ರಿಮ್ ಮಾಡಿ ಅವ್ರಿಗೆ ಕೊಡಬೇಕು, ಓಕೆನಾ? ಕೊಟ್ಟಾಗ ಅದು ಫಿನಿಶಿಂಗ್ ಲುಕ್ಕು ವೈಸು ಚೆನ್ನಾಗಿ ಬರುತ್ತೆ ಮತ್ತು ಅವ್ರಿಗೆ ಯಾವುದೇ ಥರದ ಒತ್ತೋ ಚಾನ್ಸಸ್ ಇರಲ್ಲ, ಓಕೆನಾ? ಅದು ಚೆನ್ನಾಗೇ ಬರುತ್ತೆ, ಅದು ಡಿಸೈನು ತುಂಬ ನೀಟಾಗಿ ಬರುತ್ತೆ, ಓಕೆನಾ? ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾನು ಟಿಪ್ಸು ಮತ್ತು ಟ್ರಿಕ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂತ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಟಿಪ್ಸು ಮತ್ತು ಟ್ರಿಕ್ಸ್ ಎಲ್ಲ ಬೇಕು ಅಂದರೆ ಮತ್ತು ಫ್ರೀಯಾಗಿ ಎಂಬ್ರಾಯ್ಡ್ರಿ ಕ್ಲಾಸಸ್ನೆಲ್ಲ ಕಲಿಬೇಕು ಅನ್ನೋ ಆಸೆ ಇದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಡಿಸೈನ್ಸ್ ಎಲ್ಲ ಕಲಿಬೇಕು ಅಂದರೆ ಡಿಸೈನ್ಸ್ ವೀಡಿಯೋಸ್ ಎಲ್ಲ ಬಿಟ್ಟಿದ್ದೀನಿ, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಪರ್ಸ್ನಲಿ ನನಗೆ ಮೆಸೇಜ್ ಹಾಕಿ.
ಈ ಥರ ಡಿಸೈನು ನನಗೆ ಬೇಕು ಕಳಿಸ್ಕೊಡಿ ಅಂತ. ಆ ಡಿಸೈನ್ ಯಾವುದಾದ್ರೂ ಕಸ್ಟಮರ್ ಬ್ಲೌಸ್ ಮೇಲೆ ಅಪ್ಲೈ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫೈನಲ್ ಲುಕ್ ಯಾವ ಥರ ಬಂತು ಅಂತ ಫೋಟೋ ಹಾಕ್ತೀನಿ ನೋಡೋರಂತೆ. ನೋಡಿ ಯಾವ ರೀತಿಯಾಗಿ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂತ. ಅಷ್ಟೇ ನೀಟಾಗಿ ಫಿನಿಶಿಂಗಲ್ಲಿ ನೀವು ಫಿಲ್ಲಿಂಗ್ನ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಡಾರ್ಕ್ ಕಲರು ಲೈಟ್ ಕಲರ್ ಕಾಂಬಿನೇಷನಲ್ಲಿ ಈ ಡಿಸೈನ್ ಮಾಡಿದ್ರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ, ಓಕೆನಾ? ತುಂಬ ಚೆನ್ನಾಗಿದೆ ಡಿಸೈನು, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾವ ರೀತಿಯಾಗಿ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೇಳಿರುವಂಥ ಟ್ರಿಕ್ಸು ನಿಮಗೆ ಫಾಲೋ ಅಪ್ ಆಗ್ತಾಯಿದೆ ಅನ್ನೋದಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you, thank you so much. ನೋಡಿ ಈ ರೀತಿಯಾಗಿ ಡಿಸೈನ್ ಬಂತು, ಓಕೆನಾ? ಪ್ರಾಕ್ಟೀಸ್ ಮಾಡಿ, ಫೋಟೋಸ್ ಅಪ್ಲೋಡ್ ಮಾಡಿ. Thank you.